ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳುವಂತಹ ಸುಸಮಯದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶರಣ ಬಂಧುಗಳನ್ನು ಉದ್ದೇಶಿಸಿ ಆಶೀರ್ವಚನ ನೀಡುವಂತಹ ಸುಸಮಯ. ಹಾಗಾಗಿ ಶರಣ ಬಂಧುಗಳು ತಾವೆಲ್ಲರೂ ಭಕ್ತಿ ಭಾವದೊಂದಿಗೆ ಕುಳಿತುಕೊಂಡು ಶರಣರ ಆಶೀರ್ವಚನವನ್ನು ಪಡ್ಕೋಬೇಕಾಗಿ ಶರಣ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಪರಮ ದಯಮಯನ ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಧರ್ಮಪತ್ನಿ ಅರ್ಧಾಂಗಿನಿಯ ಆತ್ಮಕ್ಕೆ ನನ್ನ ಶರಣಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಸಂಗೀತ ನಮ್ಮೆಲ್ಲರಿಗೂ ಉಣಬಡಿಸಿರ್ತಕ್ಕಂಥ ಹನುಮಂತರಾಯ ಗಯ ಗವಾಯಿಯವರ ಆತ್ಮಕ್ಕೆ ಶರಣಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ತಬ್ಲಾಜಿ ವಾದಕರು ರಾಘವೇಂದ್ರ ಪೂಜಾರಿಗೆ ಅವರಿಗೂ ಸಹಿತ ನನ್ನ ಶರಣಗಳನ್ನು ಸಲ್ಲಿಸುತ್ತಾ, ಅಂಬರೀಶ್ ಪೂಜಾರಿ ಅವರ ಆತ್ಮಕ್ಕೆ ಶರಣಗಳನ್ನು ಸಲ್ಲಿಸುತ್ತಾ, ಯೂಟ್ಯೂಬ್ ಮುಖಾಂತರ ನಮ್ಮೆಲ್ಲರನ್ನು ಈ ಕಾರ್ಯಕ್ರಮವನ್ನು ತಮ್ಮೆಲ್ಲರಿಗೂ ತಲುಪಿಸಿರ್ತಕ್ಕಂಥ ಮಾಂತೇಶ್ ಅವರಿಗೆ ನನ್ನ ಶರಣಗಳನ್ನು ಸಲ್ಲಿಸುತ್ತಾ, ಈ ದೇವಸ್ಥಾನದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ನನ್ನ ಶರಣಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮವನ್ನು ತುಲಾಭಾರವನ್ನು ನೆರವೇರಿಸಿಕೊಂಡಿರ್ತಕ್ಕಂಥ ರೆಹಮಾನ್ ಬಿ ಹುಸೇನ್ ಸಾಬ್ ಅವರ ಮುದ್ಗಲ್ ಅವರಿಗೆ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಗುರುವಾರ ಅಪ್ಪನವರ ದಿವ್ಯವಾಣಿ ತಮ್ಮೆಲ್ಲರಿಗೂ ಆ ಸೇವೆ, ಆ ಸದ್ಗುರುವಿನ ಆಶೀರ್ವಾದ ಸದಾ ಸಿಗುತ್ತೆ. ಇವತ್ತಿನ ದಿವಸ ಪ್ರತಿಯೊಬ್ಬ ಮನುಷ್ಯಗ ಆಸೆ ಆಕಾಂಕ್ಷೆಗಳು ಸದಾ ನಮ್ಮೆಲ್ಲರಲ್ಲಿ ಇದೆ. ಆದರೆ ನಾವು ಕುಂದ್ರದು ಎಲ್ಲಪ್ಪ ಅಂತ ಮೈ ಮರೆತು ಕುಂದಿರ್ಬೇಕಾದ್ರೆ ಶರಣರ ಸ್ಥಾನದಲ್ಲಿ ಮಾತ್ರ, ಬೇರೆ ಕಡೆ ನಾವು ಕುಂದ್ರಕ್ಕಾಗಲ್ಲ. ನೋಡಿ, ಇವತ್ತಿನ ದಿವಸ ಎಷ್ಟೇ ಕಷ್ಟಗಳು ಇರಲಿ, ಯಾವುದೇ ಒಂದು ತೊಂದರೆಗಳು ಇರಲಿ, ಎಲ್ಲ ಮರೆತು ನೆಮ್ಮದಿಯಿಂದ ಆ ಸದ್ಗುರುವಿನ ಸನ್ನಿಧಿಯಲ್ಲಿ ಕುಂತು ಈ ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾರಲ್ಲ, ತಮ್ಮೆಲ್ಲರ ಆತ್ಮಕ್ಕೂ ಸುತ್ತಮುತ್ತಲಿನ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ, ಊರಿನ ಎಲ್ಲ ಭಕ್ತರಿಗೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆ ಪ್ರತಿಯೊಂದು ಮನುಷ್ಯಗ ನಾನಾ ರೀತಿ ತೊಡರುಗಳು ಇರ್ತಾವ. ಆದ್ರೆ ಸದ್ಗುರುವಿನ ಪಾದಕ್ಕೆ ನಾವು ಬಂದಾಗ ಆ ತೊಡರುಗಳೆಲ್ಲ ದೂರ ಆಗ್ತಾವ. ನೀ ಅಂಬರೀಶ್ ಪೂಜಾರವ್ರು ಹೇಳಿದ್ರಿ ಈ ಮಾತು, ಬ್ಯಾಗವಾಡದಾಗ ಹಿಂಗಂತ ಅಂದಾಗ ಸತ್ಯ ಮಾತದು, ಬಹಳ ವಿಚಿತ್ರವಾದ ಮಾತು ಅದು. ಆ ಸದ್ಗುರುವಿನ ಆಶೀರ್ವಾದ, ಅವರು ಮಲಿಕೊಂಡಿದ್ರು, ನಾವು ಹೋಗಿದ್ದೀವಿ. ನಮಗೆ ಅವರಿಗೆ ಇಲ್ಲಿ ಬರೋರು ಭಕ್ತರಲ್ಲ ಅವರು, ಸುಮ್ಮನೆ ಬರ್ತಾರೆ. ನಾವು ಮಾತಾಡ್ಸೋಕೆ ಹೋಗಿದ್ದೀವಿ. ಹೋದಾಗ ನೋಡಿದ ಆತ ಮಲ್ಕೊಂಬಿಟ್ಟದ, ಊರು ಜನ ಎಲ್ಲರೂ ಬಂದು ಮಾತಾಡ್ಸಿ ಹೋಗ್ತಿದ್ರು. ಆತ ಒಳ್ಳೇದಲ್ಲಪ್ಪ ಅಂತಂದ್ರೆ ಸರಿಯಪ್ಪ ಅಂತಂದ್ವಿ. ನಾವು ಹೋಗಂತ ಮಾತಾಡ್ಸಿ ಬಂದ್ವಿ. ನೆಕ್ಸ್ಟ್ ಒಂದು ವಾರ ಬಿಟ್ಟು ಬರ್ತನಪ್ಪ ಅಂದಪ್ಪ. ಒಂದು ವಾರ ಬಿಟ್ಟು ನಾವು ಬೆಟ್ಟಿಗೆ ಹೋಗ್ಬೇಕಾಗಿತ್ತು. ಹೋದಾಗ ದಾಸ ಆಯ್ತು, ಮತ್ತೆ ಹೋಗಮ್ಮಣೆ ಅಂತ ಹೋದಾಗ ನಮ್ಮೂರು ರಾಮನಗೌಡರಿಗೆ ಸಂಬಂಧಿಕರವರು ಅವೆಲ್ಲ ಓದಿ ಕೂತ್ಕೊಂಡು ನೋಡಿದ್ವಿ. ನೋಡಿ ಪರಿಶೀಲನೆ ಆಗಿಬಿಟ್ಟು ಎದ್ದಳಕ್ಕೆ ಬರಲಿಲ್ಲ ಅದ್ಗ, ಆ ಥರ ಪರಿಸ್ಥಿತಿ ಅತ್ಗ. ಅವಾಗ ಅಪ್ಪನ ಆಶೀರ್ವಾದ ಆಯಿತು, ಏನಪ್ಪ ನೀನು ನಿನಗೆ ಹನ್ನೆರಡು ವರ್ಷ ಆಯುಷ್ಯ ಕೊಡ್ತೀನಿ, ನಿನ್ನ ಮಕ್ಕಳು ಮದುವೆ ಮಾಡಿ ನೀನು ಹೋಗಂತೇಳಪ್ಪ ಅಂತಂದಪ್ಪ. ಅವಾಗ ಆತನ ಹೆಂಡತಿ ತಾಯಿ, ಅಪ್ಪ ಇಂಥ ಮಾತಪ್ಪ ಅಂತ ಕಣ್ಣೀರು ತೆಗೆದ್ಲು. ಯಾಕಂತ ಒಳ್ಳೇದಲ್ಲ ಅಂತ ಎಲ್ಲರಿಗೂ ಗೊತ್ತಾಗೈತಿ. ಆ ಹನ್ನೆರಡು ವರ್ಷ ಆಯುಷ್ ಕೊಟ್ಟಿನ ತಂದಪ್ಪ. ಇವತ್ತು ಐದು ವರ್ಷ ಆಯ್ತು. ಇವತ್ತು ಎಲ್ಲ ಮಗಳು ಲಗ್ನ ಮಾಡಿದ, ಮೊಮ್ಮಕ್ಕಂಡ ಇವತ್ತು ಇನ್ನ ಇಬ್ಬರು ಮಕ್ಕಳು ಲಗ್ನ ಮಾಡೋದೈತಿ. ಅಲ್ಲ, ಸದ್ಗುರುವಿನ ಆಶೀರ್ವಾದ ಅಂದ್ರೆ ಆ ಥರ ಆಗ್ತದ. ಆದ್ರೆ ನಾವು ಕೊಡ್ತಕ್ಕಂಥದ್ದು ಮನಸ್ಸು ಹೆಂಗಿರ್ಬೇಕಂತಾಗ ಪ್ರತಿಯೊಬ್ಬರಿಗೆ ಆಸೆ ಇರೋದು ಬಂಗಾರದ ಮೇಲೆ. ತಾಯಂದ್ರಿಗೆಲ್ಲರಿಗೂ ಬಂಗಾರ ಅಂದ್ರೆ ಬಹಳ ಆಸೆ. ಏನಾದ್ರೆ ಬಿಡ್ಬೋದು, ಬಂಗಾರ ಬಿಡಕ್ಕೆ ಆಗಲ್ಲ ತಾಯಂದ್ರು. ಆದ್ರೆ ಅಂತ ಮನಸ್ಸು ಅಂತ ಮನಸ್ಸು ನಾವು ಕೊಟ್ಟಾಗ ಮಾತ್ರ ಆ ಮನಸ್ಸು ಬಂಗಾರ ಆಗ್ತದ. ಆ ತಾಯಿ ಆತನ ಹೆಂಡತಿ ಅಂತ ಮನಸ್ಸು ಕೊಟ್ಟರು. ಎಷ್ಟೇ ಕಷ್ಟ ಇದ್ರೂ ಅಪ್ಪನ ಬಿಡಲಿಲ್ಲ ಅಮ್ಮ. ನನಗೆ ನನ್ನ ಗಂಡ ಬೇಕಪ್ಪ, ನನಗೆ ನೆರಳು ಬೇಕಂತಂದು ಬೇಡಿಕೊಂಡಾಗ ಅಪ್ಪ ಕೊಟ್ಟಿ ನಮ್ಮ ಆಶೀರ್ವಾದ ಮಾಡ್ಯಾನ. ಅದಕ್ಕಾಗಿ ನಾವು ನಡೀತಕ್ಕಂಥ ಅದಕ್ಕಾಗಿ ಶರೀಫಪ್ಪ ಹೇಳಿದ, ಮನಸ್ಸೇ ಮನಸ್ಸು, ಮನಸ್ಸಿನ ಮನ, ತಿಳಿಯೋ ಮನ ಬೆರೆಯಲ್ಲೇ ಮನಸ್ಸು ಅಂದ. ಅದಕ್ಕಾಗಿ ನಾವು ಮನಸ್ಸು ಕಟ್ಟಾಗ ಮಾತ್ರ ದೇವರು ನಮಗೆ ಕರುಣಿಸ್ತಾನ, ನಮಗೆ ಒಲಿತಾನ, ನಮ್ಮ ಹೊಲ ಮನೆಯಲ್ಲಿ ಇರ್ತಾನ, ಪ್ರತಿಯೊಂದು ಕಾರ್ಯದಲ್ಲಿ ನಮಗೆ ಭಾಗಿಯಾಗ್ತಾನ. ಅದಕ್ಕಾಗಿ ನಾವು ಮನಸ್ಸು ಕೊಡಬೇಕು. ಅಥವಾ ಏನು ಕೊಟ್ಟರು ಒಲೆಂಗಿಲ್ಲ, ಬಂಗಾರ ಕೊಟ್ಟರು ಒಲೆಂಗಿಲ್ಲ, ಬೆಳ್ಳಿ ಕೊಟ್ಟರು ಒಲೆಂಗಿಲ್ಲ, ನಾವು ದವ ದವಸ ಧಾನ್ಯ ಕೊಟ್ಟರು ಒಲೆಂಗಿಲ್ಲ, ರೊಕ್ಕ ಕೊಟ್ಟರು ಒಲೆಂಗಿಲ್ಲ. ನಮ್ಮ ಮನಸ್ಸು ಕೊಟ್ಟಾಗ ಮಾತ್ರ ಆತ ಒಲಿತಾನ. ಅದಕ್ಕಾಗಿ ನಾವೆಲ್ಲರೂ ಒಂದೇ ಮನಸ್ಸಿನಿಂದ ಒಂದೇ ಭಾವನೆಯಿಂದ ನಾವು ನಡಿಬೇಕು. ನಾವೆಲ್ಲರೂ ಒಂದೇ, ನಾವು ಒಂದೇ ತಾಯಿ ಮಕ್ಕಳು. ಬೇರೆ ಭಿನ್ನ ಅಭಿಪ್ರಾಯಗಳು ಯಾರು ಮನುಷ್ಯನಲ್ಲಿ ಬರಬಾರ್ದು. ಯಾಕಂತ ತಿಳ್ಕಪ್ಪ, ಜಗತ್ತು ಒಂದೇ, ನಾವೆಲ್ಲರೂ ಒಂದೇ, ನಾವು ಭಾರತೀಯರು, ನಾವೆಲ್ಲರೂ ಒಂದೇ, ನಾವು ಒಂದೇ ತಾಯಿ ಮಕ್ಕಳು. ಈ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಮಾನವ ಕುಲಕ್ಕೆ ಜಯವಾಗಲಿ ಎಂದು ನನಗೆ ಮಾತನಾಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತ ವೃಂದಕ್ಕೂ ನನ್ನ ಶರಣುಗಳನ್ನು ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ.
ಅರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರುಂಟೆ ಈ ಜಗದೊಳು. ನಾವು ಮಾಡಿರುವಂತಹ ತಪ್ಪು ಒಪ್ಪುಗಳಿಗೆ ಶಿವನು ನಮ್ಮ ಮೇಲೆ ಕೋಪ ಮಾಡಿಕೊಂಡು ನಮಗೇನಾದರೂ ಶಿಕ್ಷೆ ಕೊಡ್ತಕ್ಕಂತಹ ಸಂದರ್ಭದಲ್ಲಿ ನಮ್ಮನ್ನು ಕಾಯುವರು ಗುರುಗಳು ಮಾತ್ರ ಅನ್ನುವ ಭಕ್ತರಿಗೆ ಸಂದೇಶದ ಮೂಲಕ ಹೇಳಿರುವಂತಹ ಪೂಜ್ಯ ಗುರುವರಿಗೆ ತುಂಬು ಹೃದಯದ ಜೋರಾದ ಚಪ್ಪಾಳೆಗಳೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.